Hi everyone, welcome to another video. In this video we discuss about formative assessment 2 or FA 2 model question paper. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ 2025-26ನೇ ಸಾಲಿಗೆ ಸಂಬಂಧಿಸಿದಂತೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ನ ಒಂದು FA 2 ನ ಮಾಡೆಲ್ ಕ್ವಶನ್ ಪೇಪರ್ಗೆ ಸಂಬಂಧಿಸಿದಂತೆ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಕ್ಲಾಸ್ ಇರುವಂತದ್ದು 10th class ಇರುವಂತದ್ದು, ಮ್ಯಾಕ್ಸಿಮಮ್ ಮಾರ್ಕ್ಸ್ 20 ಮಾರ್ಕ್ಸ್ ಇರುವಂತದ್ದು, ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 45 ನಿಮಿಷಗಳಾಗಿರುವಂತದ್ದಾಗಿದೆ. ಫಸ್ಟ್ ಮೇನ್ ಅಲ್ಲಿ do as directed below, ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದು. ಫಸ್ಟ್ ಕ್ವಶನ್ ಇರುವಂತದ್ದು choose correct question tag. Correct ಆಗಿರುವಂತಹ ಒಂದು ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. The constitution is a fundamental document dash ಅಂತ ಹೇಳಿರುವಂತದ್ದು. ಇಲ್ಲಿ ಡ್ಯಾಶ್ ಅನ್ನುವಂತ ಸ್ಥಳದಲ್ಲಿ ಯಾವ ಒಂದು ಕ್ವಶನ್ ಟ್ಯಾಗ್ ಬರುತ್ತೆ? Is it, doesn't it, is not it, was not it, ಯಾವುದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಇರುವಂತದ್ದು choose the correct infinitive. Correct ಆಗಿರುವಂತಹ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Constitution is not merely to create the organs of the state. A, merely to create organs limits. ಇನ್ನು ಥರ್ಡ್ ಕ್ವಶನ್ ಇರುವಂತದ್ದು choose the correct collocative word. ಇಲ್ಲಿ ಕರೆಕ್ಟ್ ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ಶೇಕ್, ಶೇಕ್ ಅನ್ನೋದಕ್ಕೆ ಯಾವ್ದು ಬರುತ್ತೆ? Leg, air, branch, hand. Next fourth question ಇರುವಂತದ್ದು fill in the blank choosing appropriate article. Appropriate ಆಗಿರುವಂತಹ ಆರ್ಟಿಕಲ್ ಅನ್ನು ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Mullayanagiri is dash highest peak in Karnataka ಅಂತ ಹೇಳಿರುವಂತದ್ದು. ಎ, the, on, at ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಇನ್ನು ಸೆಕೆಂಡ್ ಮೇನ್ ಅಲ್ಲಿ ಆನ್ಸರ್ the following questions, ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು. 3 ಕ್ವಶನ್ಸ್ ಇವೆ, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 6 ಮಾರ್ಕ್ಸ್ ಇರುವಂತದ್ದು. Fifth question, how do you say that Doctor B R Ambedkar was a voracious reader? Sixth question, why is the poet V K Gokak querulous? Next seventh question, what make you think that Dicky Dolma's life as a girl was sorrowful? Next third main ಅಲ್ಲಿ ಇರುವಂತದ್ದು answer the following extracts. Extracts ಗಳನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 3 ಮಾರ್ಕ್ಸ್ ಇರುವಂತದ್ದು. Eighth question, I did not sell them the trees in the orchard. The trees in that orchard are not mine. A, who said the words? B, who does them refer to? C, why did not he sell the trees in the orchard? Next, ಫೋರ್ತ್ ಮೇನ್ ಅಲ್ಲಿ answer the following in 5 to 6 sentence ಅಂತ ಹೇಳಿ ಕೇಳಿರುವಂತದ್ದಾಗಿದೆ. 4 ಮಾರ್ಕ್ಸ್ಗೆ 1 ಕ್ವಶನ್ ಇರುವಂತದ್ದು. Ninth question, write a brief summary of the poem I am the land. Next fifth main ಅಲ್ಲಿ given below is the profile, write a paragraph using the clues given below. ಇಲ್ಲಿ ಕ್ಲೂಸ್ ಗಳನ್ನು ಕೊಟ್ಟಿರುವಂತದ್ದು, ಅವುಗಳನ್ನು ಉಪಯೋಗಿಸಿ ಪ್ಯಾರಾಗ್ರಾಫ್ ನಲ್ಲಿ ಉತ್ತರಿಸಬೇಕಾಗಿರುವಂತಹ 3 ಮಾರ್ಕ್ಸ್ ಗೆ ಇರುವಂತದ್ದು. ಇಲ್ಲಿ name Shrimati Soumya, age 45 years, height and weight ಕೊಟ್ಟಿರುವಂತದ್ದಾಗಿದೆ. Qualification ಕೊಟ್ಟಿರುವಂತದ್ದು, ಆಕ್ಯುಪೇಷನ್ ಕೊಟ್ಟಿರುವಂತದ್ದು, ರೀಸನ್ ಫಾರ್ ಪಾಪ್ಯುಲಾರಿಟಿ ಕೊಟ್ಟಿರುವಂತದ್ದು, ಹಾಬೀಸ್ ಕೊಟ್ಟಿರುವಂತದ್ದು, ಅಚೀವ್ಮೆಂಟ್ಸ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು FA 2 ನ ಮಾಡೆಲ್ ಕ್ವಶನ್ ಪೇಪರ್ ಇಲ್ಲಿ ನಾವು ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಕೀ ಆನ್ಸರ್ಸ್ ಗಳನ್ನ ಡಿಸ್ಕಷನ್ ಮಾಡುವುದಕ್ಕಾಗಿ ಕಮೆಂಟ್ ಮಾಡಿ ತಿಳಿಸಿ. ಮುಂಬರುವಂತಹ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಮಾಡೆಲ್ ಆಗಿ ಉತ್ತರಿಸುವುದು ಅನ್ನೋದನ್ನು ಸಹ ನೋಡ್ಕೊಂಡು ಬರೋಣ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.